ಸರಿ, ಮೆಟ್ರೋಗೆ ಬಂದಿದ್ವಲ್ಲ, ಐಟಮ್ ಎಲ್ಲ ತೊಗೊಂಡಿದ್ದೀವಿ. ನಾನೊಂದು 1000 ರೂಪಾಯಿನ ತಗೊಳ್ರಿ ಸಾಕು ಅಂತ ಹೇಳಿದೆ ನಮ್ಮ ಮಕ್ಕಳಿಗೆ. ಮಕ್ಕಳು ತುಂಬಿದಾರೆಲ್ಲ ಇದೆ ಟ್ರಾಲಿ ತುಂಬಾನ. ಎಷ್ಟಾಗುತ್ತೋ ಬಿಲ್ ನೋಡಬೇಕು. ಇದು 1000 ರೂಪಾಯಿ ಆಗಲ್ಲ, 4000 ರೂಪಾಯಿ ಆಗುತ್ತೆ ನನ್ನ ಅಂದಾಜು. ಇನ್ನೂ ಜಾಸ್ತಿನೇ ಆಗ್ಬೋದು, ಗೊತ್ತಿಲ್ಲ, ನೋಡೋಣ. ನೋಡಿ, ಅವ್ರದ್ದೇ 3000 ಆಗಿದೆಯಂತೆ, ನಮ್ದು ಎಷ್ಟಾಗುತ್ತೋ ಗೊತ್ತಿಲ್ಲ, ನೋಡೋಣ. ಇಷ್ಟು ಐಟಮು 5667 ಅಂತೆ. ನಾನು ಮೂರಾಗುತ್ತೆ ನಾಲ್ಕಾಗುತ್ತೆ ಅಂತ ಯೋಚನೆ ಮಾಡಿದೆ, ಅವರು 5667 ಅಂತ ಹೇಳ್ತಾರೆ. ಅದು ದೊಡ್ಡ ಬಾಕ್ಸ್ ಕೊಟ್ಬಿಡಿ ಒಂಚೂರು ಹಂಗೇನೆ, ನಮ್ಮದೇ ಅದು. ಕೊಟ್ಬಿಡಿ, ನಮ್ಮದೇ ನಮ್ಮದೇ ಕೊಟ್ಬಿಡಿ. ನೋಡಿ, ನಮ್ಮ ಬಿಲ್ಲು ಈ ಥರ ಇದೆ. ಇಷ್ಟು ಐಟಮ್ ಇದ್ದಾವೆ, ಆಯಿತಾ? 3000 ಅಂದ್ಕೊಂಡು ನೋಡಿ, ಅದು ಅಲ್ಲಿ ಸಾಲು ಈ ಪೇಪರ್ ಫುಲ್ಲಾಗಿ ಭರ್ತಿಯಾಗಿ ಮತ್ತು ಈ ಪೇಪರಲ್ಲಿ ಇಷ್ಟೆಲ್ಲ ಇದೆ. 1000 ಅಂದ್ಕೊಂಡು ಬಂದು 3000 ಆಗುತ್ತೆ ಅಂದ್ಕೊಂಡೆ, ಕೊನೆಗೆ 4000 ಆಗ್ಬೋದು ಅಂತಂದರೆ ಇಲ್ಲಿ 5669 ಎಷ್ಟು 669 ಅಂತ ಹೇಳ್ತು ಹುಡುಗಿ. ಸರಿ, ಓಕೆ, ಬಾಯ್. ನೆಕ್ಸ್ಟ್ ಇನ್ನೊಂದು 3 ತಿಂಗಳು ಬರೋದು ಬೇಡ. ಈಗ ಅಲ್ಲೇ 3 ತಿಂಗಳಾಗಿತ್ತು ಬಂದು, ಮಗಳು ಮದುವೆ ವಿಚಾರದಿಂದ ತಗೊಂಡಿದ್ದು, ಮತ್ತು ತಗೊಂಡೇ ಇರಲಿಲ್ಲ. ಇವಾಗ ತೊಗೊಂಡಾಯಿತು. ಮತ್ತು ನೆಕ್ಸ್ಟ್ ಅದೇ, ಈ ನಮಗೇನು ಇನ್ನೊಂದು 3 ತಿಂಗಳು ಬರೋ ಅವಶ್ಯಕತೆ ಇಲ್ಲ. Okay, bye metro, bye, see you. ನೋಡಿ, ಇಲ್ಲಿ ಎಕ್ಸಿಟ್. ಇವಾಗ ಈ ಪೇಪರ್ ತೋರಿಸ್ಬೇಕು, ಏನು ತಗೊಂಡಿದ್ದೀವಿ ಏನು ತಗೊಂಡಿಲ್ಲ ಅಂತ ಚೆಕ್ ಮಾಡ್ತಾರೆ. ಚೆಕ್ ಮಾಡಿಬಿಟ್ಟು ಒಂದು ಸೀಲ್ ಗುದ್ದಿ ಕಳಿಸ್ತಾರೆ. ನೀರು ಬಂತಾನೆ ನೋಡೋಗ್ರು ಹೋಗಿ, ಕುಡಿಯೋ ನೀರು. ಸರ್, ವಾಟ್ರು ನೀರು ಇಡ್ಬೇಕು ತಾನೆ ನೀವು ನೀಟಾಗಿ. ಡಬ್ಬಗಳೆಲ್ಲ ಖಾಲಿಯಾಗಿ ಹೋಗಿದ್ದಾವೆ. ಕುಡಿಯೋ ನೀರು, ಕುಡಿಯೋ ನೀರು ಇಲ್ಲ, ಖಾಲಿಯಾಗಿ 1 ಅವರ್ ಆಯ್ತು ಹೇಳಿವಿ. ಇಷ್ಟು ಜನ ಬರ್ತಾರೆ ಹೋಗ್ತಾರೆ. ಅಯ್ಯೋ, ಅಪ್ಪಂಗೆ ಕನ್ನಡ ಬರಲ್ಲ, ಕನ್ನಡ ಬರಲ್ಲ. ನೈ ಆತ ಕನ್ನಡ ಭಯ್ಯ, ಕನ್ನಡ ಬಾತು ಕನ್ನಡ ಬರಲ್ವಂತೆ ನೋಡ್ರಿ. ನಮಗೆ ಕುಡಿಯೋ ನೀರು ಇಲ್ಲಿ ಖಾಲಿ ಮಾಡಿದ್ದಾರೆ, ಎಷ್ಟೊತ್ತಾಯಿತು ನೋಡಿ. ಇವಾಗ ಲಿಫ್ಟಲ್ಲಿ ಹೌದಾ, ಸುಮ್ಮನೆ ಒಂದ್ಸಲಿ ಹೋಗಿ ಬರೋಣ ಅಂತ ಹೋಗ್ತಿದ್ವಿ. ನಮ್ಮ ಹತ್ರ ಏನು ಗಾಡಿ ಇಲ್ಲ, ಆದರೂ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಸುಮ್ಮನೆ ಇರಲಾರ್ದೆ ಈ ಹುಡುಗರು ಏನೋ ಒಂದು ಮಾಡಬೇಕು ಅಂತ ಮಾಡ್ತಾವ್ರೆ. ಭೇಟಿಗೆ ಧನ್ಯವಾದಗಳು. ಏನು ಭೇಟಿನೋ, ನೀರೇ ಕೊಟ್ಟಿಲ್ಲ, ಹೋಗ್ರಿ.
ಹಾಂ, ಇವರು ಸುಮ್ಮನೆ ಆಟ ಆಡ್ತಿದ್ದಾವೆ ನನ್ನ ಜೊತೆಗೆ. ಅಲ್ಲಿ ಗಾಡಿ ಇರೋರು ಹೋಗೋದಕ್ಕೆ ಮಾತ್ರ. ಹೋಗ್ಬಿಟ್ಟು ಬರ್ತೀವಿ ಒಂದ್ಸಲಿ. ಇವೆಲ್ಲ ತುಂಬ್ಕೊಂಡು ಕೆಳಗಡೆ ಹೋಗಿ ಕುತ್ಕೊಂಡು ನೀಟಾಗಿ ಬ್ಯಾಗು ಬಾಕ್ಸ್ಗೆಲ್ಲ ತುಂಬ್ಕೊಂಡು ಇವಾಗ ಇಲ್ಲೆಲ್ಲ ಹೊರಗಡೆ ಬಂದರೆ ಆಟೋ ಸಿಗ್ತಾವೆ, ಆಟೋ ಏನು ತೊಂದರೆ ಇಲ್ಲ. ಇಲ್ಲ ಅಂದರೆ ಬಸ್ಸು. ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ. ಎಷ್ಟು ದೊಡ್ಡದಾಗಿದೆ. ಹ್ಯಾಪಿ. ಇವ್ರು ಇಲ್ಲಿ ನಗ್ತಾ ಇದ್ದಾರೆ. ಇವ್ರು ಇಲ್ಲಿ ಏನೈತಿ ಇದ್ರೊಳಗಂತ ನೋಡ್ತಾ. ಅದೆಷ್ಟಾಯ್ತು ಗೊತ್ತಾ ಅವಳಿಗೆ ಸ್ಟೈಲಾಗಿ 5669 ಅಂತ. ನೋಡಿ, ನಮ್ಮ ಮಗಳು 1000 ರೂಪಾಯಿ ಅಂತ ಬಂದಿದ್ದು ಇಷ್ಟ ಆಯಿತು ಅಂತ ಹೇಳಿ. ಗಾಡಿ ಪಾರ್ಕಿಂಗು ಎಲ್ಲರೂ ಹಾಕ್ತಾವ್ರೆ. ಅವ ವಿಡಿಯೋ ಮಾಡೋಣ ವಿಡಿಯೋ ಮಾಡೋಣ ಅಂದರು, ಅದಕ್ಕೋಸ್ಕರ ಬಂದ್ವಿ. ಮತ್ತೆ ಹಿಂಗೆ ಎಕ್ಸಿಟ್ ಆಗಬೇಕು. ಎಕ್ಸಿಟ್ ಆಗೋದು ತೋರಿಸಲ್ಲ, ಸುಮ್ಮನೆ ಬರೇ ಗಾಡಿ ನೋಡಿ, ಗಾಡಿ ಇರೋರು ಬರ್ಬೇಕಷ್ಟೇ. ನಮ್ಮ ಹತ್ರ ಗಾಡಿ ಇದೆ, ಬಟ್ ನಾವು ಇಲ್ಲಿವರೆಗೂ ಬರಲ್ಲ ಅಷ್ಟೇ. ಇಲ್ಲಿವರೆಗೂ ಓಡಿಸೋ ಅಂಥವ್ರು ಯಾರು ಇಲ್ಲ. ಹಿಂಗೆ ಹೋಗ್ಬೇಕು. ಬ್ಯಾಗಿಗೆ ನೋಡಿ, ಇವ್ರ ಥರ ಬ್ಯಾಗಿಗೆ ತುಂಬ್ಕೊಂಡು ರೇಟ್ ಹೇಳ್ತೀವಿ ಅಷ್ಟೇ. ನೋಡಿ ಹಂಗೆ ಬರ್ತಾ ಇದ್ದಾರೆ ಎಲ್ಲರೂ.